ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನನ್ನ ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನನ್ನ ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಪ್ರಿಯರೇ, ಇಂದು ನಾವು ವಿಶೇಷವಾದ ಆನಂದವನ್ನು ಹೊಂದುವುದಕ್ಕೆ ಕೆಲವು ಕಾರ್ಯಗಳನ್ನು ನಾವು ಮಾತನಾಡ್ತೇವೆ. ವಿಶೇಷವಾದ ಆನಂದ ಮುಖ್ಯವಾಗಿ ನೆಹೆಮೀಯನ ಕಾಲದಲ್ಲಿ ಒಂದು ಸೀಸನ್ನಲ್ಲಿ ಅವರಿಗೆ ಅಳು ಉಂಟಾಯಿತು, ಆದರೆ ಇನ್ನೊಂದು ಸೀಸನ್ನಲ್ಲಿ ಅವ್ರಿಗೆ ಆನಂದ ಉಂಟಾಯಿತು. ಯಾಕೆ ಎಂಬುದಾಗಿ ನಾವು ಅದರ ಕುರಿತು ಧ್ಯಾನ ಮಾಡ್ತೇವೆ. ಖಂಡಿತವಾಗಿ ಈ ಒಂದು ಸಂದೇಶ ನಿಮ್ಮೆಲ್ಲರಿಗೂ ಆಶೀರ್ವಾದವಾಗಿರುತ್ತೆ. ನೋಡಿ, ಕೇಳಿಸ್ಕೊಳ್ರಿ, ಆನಂದಿಸಿರಿ. ಕರ್ತನು ನಿಮ್ಮನ್ನು ಆಶೀರ್ವಾದ ಮಾಡ್ತಾರೆ.
ಒಂಬತ್ತನೇದಾಗಿ ನಾವು ನೋಡೋಣ ಯೋಹಾನ್ ಬರೆದ ಸುವಾರ್ತೆ 17ನೇ ಅಧ್ಯಾಯ 13ನೇ ವಚನ, ಜಾನ್ 17:13, ಯೋಹಾನ 17:13ನೇ ವಚನ.
ಆದರೆ ಈಗ ನನ್ನ ಬಳಿಗೆ ಬರುವವನಾಗಿದ್ದೇನೆ. ಆದುದರಿಂದ ಇವರಲ್ಲಿ ನನ್ನ ಆನಂದವು ಪರಿಪೂರ್ಣವಾಗಿರುವಂತೆ ಲೋಕದಲ್ಲಿದ್ದು ಈ ಮಾತುಗಳನ್ನು ಆಡುತ್ತೇನೆ.
ಸರಿ, ಇದು ಯೇಸು ಸ್ವಾಮಿ ಹೇಳ್ತಾರಂತ ಮಾತು. ಕರ್ತನ ಪ್ರಾರ್ಥನೆ ಮುಖ್ಯವಾಗಿ ಯೋಹಾನ್ ಬರೆದ ಸುವಾರ್ತೆ 17ನೇ ಅಧ್ಯಾಯದಲ್ಲಿ ನಾವು ನೋಡ್ತೀವಿ. ಸಾಧಾರಣವಾಗಿ ನಾವು ಕರ್ತನ ಪ್ರಾರ್ಥನೆಯನ್ನು ಮತ್ತಾಯನ್ ಬರೆದ ಸುವಾರ್ತೆ 6ನೇ ಅಧ್ಯಾಯದಲ್ಲಿ ಇದೆ ಅಂತ ಹೇಳ್ತೀವಿ. ಅದು ಕರ್ತನ ಪ್ರಾರ್ಥನೆ ಅಲ್ಲ, ಅದು ಈ ರೀತಿ ಪ್ರಾರ್ಥನೆ ಮಾಡತಕ್ಕದ್ದು ಅಂತ ಯೇಸು ಸ್ವಾಮಿ ಹೇಳ್ಕೊಟ್ಟಿದ್ದು. ಕರ್ತನ ಪ್ರಾರ್ಥನೆ ಯಾವುದು ಅಂದರೆ ಯೋಹಾನ್ ಬರೆದ ಸುವಾರ್ತೆ 17ನೇ ಅಧ್ಯಾಯ ಫುಲ್ ಓದಿ ನೋಡಿ. ಬೈಬಲ್ನ ಕರೆಕ್ಟಾಗಿ ಓದಬೇಕು. ಬೈಬಲ್ನ ನಾನು ನೀನು ಕರೆಕ್ಟಾಗಿ ಓದಿದ್ರೆ ನನಗೆ ನಿನಗೆ ಕರೆಕ್ಟಾಗಿ ಅರ್ಥ ಆಗುತ್ತೆ. ಕರ್ತನ ಪ್ರಾರ್ಥನೆಯೇ ಯೋಹಾನ್ ಬರೆದ ಸುವಾರ್ತೆ 17ನೇ ಅಧ್ಯಾಯ. ಆದರೆ ಈ ರೀತಿ ಪ್ರಾರ್ಥನೆ ಮಾಡತಕ್ಕದ್ದು, the model of prayer, ಅದು ಮತ್ತಾಯನ್ ಬರೆದ ಸುವಾರ್ತೆ 6ನೇ ಅಧ್ಯಾಯದಲ್ಲಿ ಯೇಸು ಸ್ವಾಮಿ ಪರಲೋಕದಲ್ಲಿರುವ ನಮ್ಮ ತಂದೆಯೇ ಅಲ್ಲಿ ಸ್ಟಾರ್ಟ್ ಮಾಡಿ, ಆ ನಿನ್ನ ನಿನ್ನ ರಾಜ್ಯವು ಬರಲಿ, ನಿನ್ನ ಚಿತ್ತ ಪರಲೋಕದಲ್ಲಿ ನೆರವೇರುವ ಪ್ರಕಾರ ಭೂಲೋಕದಲ್ಲಿ ನೆರವೇರಲಿ, ಆದ್ದರಿಂದ ರಾಜ್ಯವು ಘನವು ಮಹಿಮೆಯು ನಿನ್ನದೇ, ಆಮೇನ್ ಎಂಬುದಾಗಿ ಅಲ್ಲಿ ಯೇಸುಸ್ವಾಮಿ ಪ್ರಾರ್ಥನೆ ಈ ರೀತಿ ಮಾಡತಕ್ಕದ್ದು ಅಂತಲೇ ಹೇಳಿದ್ದಾರೆ. ಸೊ ಮಾಡಲ್ ಆಫ್ ಪ್ರೇಯರ್ ನಾವು ಅದನ್ನು ಕರ್ತನ ಪ್ರಾರ್ಥನೆ ಅಂತ ಹೇಳ್ತೀವಿ. ಬಟ್ ಆದರೆ ಇದು ಕರ್ತನ ಪ್ರಾರ್ಥನೆ. ಸೊ ಈ ಕರ್ತನ ಪ್ರಾರ್ಥನೆಯನ್ನು ಚೆನ್ನಾಗಿ ಓದ್ರಿ. ಯೇಸುಸ್ವಾಮಿ ಏನೇನು ಪ್ರಾರ್ಥನೆ ಮಾಡಿದ್ರು. ಈಗ ಯೇಸುಸ್ವಾಮಿ ಏನು ಹೇಳ್ತಾ ಇದ್ದಾರೆ? ಈಗ ನಾನು ನಿನ್ನ ಬಳಿಗೆ ಬರ್ತೀನಿ. ಹಾಗಾದರೆ ಯೇಸುಸ್ವಾಮಿ ಈಗ ಪವಿತ್ರಾತ್ಮನ ಮೂಲಕವಾಗಿ ನಮ್ಮ ಹತ್ರ ಇದ್ದಾರೆ. ಆದರೆ ಲಿಟ್ರಲ್ ಯೇಸು ಸ್ವಾಮಿ ಪರಲೋಕದಲ್ಲಿದ್ದಾರೆ. ನೋಡಿ, ಅಲ್ಲೇ ಹೇಳಿದ್ದಾರೆ ನೋಡಿ, ಆದರೆ ಈಗ ನಿನ್ನ ಬಳಿಗೆ ಮತ್ತೆ ಅಲ್ಲಿ ಬರ್ತೀನಿ ಅಂದ್ಬಿಟ್ಟು ಇಲ್ಲೇ ಹೆಂಗಿದ್ದಾರೆ? ಇಲ್ಲಿ ಪವಿತ್ರಾತ್ಮನ ಮೂಲಕವಾಗಿ ನಮ್ಮ ಜೊತೆ ಇದ್ದಾರೆ. ಆದರೆ ಲಿಟ್ರಲ್ ಆದ ಯೇಸು ಸ್ವಾಮಿ ಇವಾಗ ಪರಲೋಕದಲ್ಲಿದ್ದಾರೆ. ಸರಿ, ಅವರಲ್ಲಿ ಹೋದ ಮೇಲೆ ಏನು ಬಿಟ್ಬಿಟ್ಟು ಹೋದ್ರು ನಮಗೆ? ಪವಿತ್ರಾತ್ಮನ ಬಿಟ್ಬಿಟ್ಟು ಹೋದ್ರು. ಆದರೆ ಯೇಸು ಸ್ವಾಮಿ ಏನು ಹೇಳ್ತಾರೆ ಅಂದರೆ, ನಾನು ಇವರಿಗೆ ಏನೋ ಒಂದು ಬಿಟ್ಬಿಟ್ಟು ಹೋಗ್ತೀನಿ, ಏನೋ ಒಂದು ಕೊಟ್ಬಿಟ್ಟು ಹೋಗ್ತೀನಿ. ಅದೇನು? ನನ್ನ ಆನಂದ. ಇವರೆಲ್ಲ ಹಾಫ್ ಇರಬಾರ್ದು, ಕ್ವಾರ್ಟರ್ ಇರಬಾರ್ದು, ಮುಕ್ಕಾಲು ಇರಬಾರ್ದು, 99 ಗ್ರಾಮ್ ಇರಬಾರ್ದು, 100 ಇರಬೇಕು. ಅಂದರೆ ಇವರಲ್ಲಿ ನನ್ನ ಆನಂದ ಪರಿಪೂರ್ಣವಾಗುವಂತೆ ಎಲ್ಲಿದ್ದು ಈ ಮಾತುಗಳನ್ನು ಆಡಿದ್ದೇನೆ? ಲೋಕದಲ್ಲಿದ್ದು ಈ ಮಾತುಗಳನ್ನ ಆಡಿದ್ದೇನೆ. ಹಾಗಾದರೆ ನಮಗೆ ಆನಂದ ಯಾವುದರಿಂದ ಬರುತ್ತೆ ಅಂದರೆ, ಯೇಸುವಿನ ಮಾತುಗಳನ್ನು ನಾನು ನೀನು ಓದಿದಾಗ ನನಗೆ ನಿನಗೆ ಆನಂದ ಬರುತ್ತೆ. ಈ ವಾಕ್ಯವನ್ನು ಓದ್ತಾ ಇದ್ರೆ ನನಗೆ ನಿನಗೆ ಆನಂದ ಆಗಬೇಕು. ಈ ವಾಕ್ಯ ಓದಿ ಆನಂದ ನನಗೆ ನಿನಗೆ ಬರದೇ ಹೋದರೆ ಹೃದಯ ಚೆಕ್ ಮಾಡ್ಕೊಳ್ಬೇಕು, ರೈಟಾ? ವಾಕ್ಯವನ್ನು ಕೇಳಿದಾಗ ನನಗೆ ನಿನಗೆ ಸಂತೋಷ ಆಗಬೇಕು, ವಾಕ್ಯವನ್ನು ಓದಿದಾಗ ನನಗೆ ನಿನಗೆ ಸಂತೋಷ ಆಗಬೇಕು. ಸೊ ನಮಗೆ ಆನಂದ ಯೇಸುವಿನ ಮಾತುಗಳಿಂದ ಉಂಟಾಗ್ತದೆ. ಸೊ ಆದ್ರಿಂದ ಪ್ರಿಯ ದೇವರ ಮಕ್ಕಳೇ, ದೇವರೇ, ನಾನು ಈ ವಾಕ್ಯವನ್ನು ಓದಿನೂ ನನಗೆ ಆನಂದ ಉಂಟಾಗ್ತಾ ಇಲ್ಲ. ಹಾಗಾದರೆ ನಮ್ಮ ಹೃದಯವನ್ನು ನಾನು ನೀನು ಚೆಕ್ ಮಾಡ್ಕೊಳ್ಬೇಕು, ದೇವರ ಹತ್ರ ಕೇಳಬೇಕು. ಯಾಕಂದರೆ ಪ್ರಿಯ ದೇವರ ಮಕ್ಕಳೇ, ದೇವರು ನನಗೆ ನಿನಗೆ ವಾಕ್ಯದ ಮೂಲಕ ಆನಂದವನ್ನು ಕೊಡೋರಾಗಿದ್ದಾರೆ. ಆ ಯೆರೆಮೀಯನು ಹೇಳ್ತಾನೆ, ನಿನ್ನ ವಾಕ್ಯ ನನ್ನ ಬಾಯಿಗೆ ಸಿಹಿಯಾಗಿರೋದ್ರಿಂದ ನಾನೇನು ಮಾಡಿದೆ, ಅದನ್ನೆಲ್ಲ ನಾನು ನಿನ್ನ ವಾಕ್ಯವನ್ನು ತಿಂದ್ಬಿಟ್ಟೆ ಅಂತ ಹೇಳ್ತಾನೆ. ಕೀರ್ತನೆಗಾರನು ಕೀರ್ತನೆ 19ರಲ್ಲಿ ಏನು ಹೇಳ್ತಾನೆ? ನಿನ್ನ ವಾಕ್ಯವು ಜೇನುತುಪ್ಪಕ್ಕಿಂತಲೂ ಸಿಹಿ, ಆದ್ರಿಂದ ನಿನ್ನ ವಾಕ್ಯನ ಆ ಥರ ನಾವು ವಾಕ್ಯವನ್ನು ಓದಬೇಕು. ವಾಕ್ಯವನ್ನು ಓದಿದಾಗ ದಾಹ ಇರಬೇಕು, ವಾಕ್ಯವನ್ನು ಓದಿದಾಗ ನನಗೆ ನಿನಗೆ ರುಚಿ ಇರಬೇಕು. ಟೇಸ್ಟ್ಲೆಸ್ ಅಲ್ಲ, ಟೇಸ್ಟ್ಫುಲ್ ಆಗಿರಬೇಕು ಅಲ್ವಾ? ಟೇಸ್ಟ್ ಆಗಿರಬೇಕು ವಾಕ್ಯ, ನನಗೆ ನಿನಗೆ ಟೇಸ್ಟ್ ಆಗಿರಬೇಕು. ಎಲ್ಲೇ ಹೋದರೆ ಓದಕ್ಕೆ ಇಷ್ಟ ಇಲ್ಲ. ಟೇಸ್ಟ್ ಇಲ್ಲದೆ ಇರೋದನ್ನ ಯಾವ್ದಾದ್ರು ತಿಂತೀವ?
ಟೇಸ್ಟ್ ಇಲ್ಲದೆ ಇರೋದನ್ನ ಯಾವ್ದಾರು ಕುಡಿತೀವ? ಇಲ್ಲ. ಸೊ ಅದೇ ಥರ ಈ ವಾಕ್ಯಕ್ಕೆ ಟೇಸ್ಟ್ ಇದೆ ಪ್ರಿಯರೇ. ಸೊ ಹೀಗಾಗಿ ಪ್ರಿಯ ದೇವರ ಮಕ್ಕಳೇ, ನಮ್ಮ ಒಂದು ಜೀವಿತದಲ್ಲಿ ದೇವರ ವಾಕ್ಯದಿಂದ, ಯೇಸು ಸ್ವಾಮಿ ಆಡಿದಂಥ ಮಾತುಗಳಿಂದ ನನಗೆ ನಿನಗೆ ಆನಂದ ಉಂಟಾಗ್ತದೆ. 10ನೇದಾಗಿ ಯಾಕೋಬ 1ನೇ ಅಧ್ಯಾಯ 2-3ನೇ ವಚನ, ಜೇಮ್ಸ್ 1:2 and 3. ಯಾಕೋಬ 1ನೇ ಅಧ್ಯಾಯ 2 ಮತ್ತು 3ನೇ ವಚನ. ನಮಗೆ ಆನಂದ, ವಿಶೇಷವಾದ ಆನಂದ ಎಲ್ಲಿಂದ ಸಿಗುತ್ತೆ ಅನ್ನೋದನ್ನ ಈ ವಾಕ್ಯಗಳಲ್ಲಿ ನಾವು ನೋಡೋಣ, ಓದೋಣ. ನೀವು ನನ್ನ ಸಹೋದರರೇ, ನಿಮ್ಮ ನಂಬಿಕೆ ಆಗುವ ಪರಿಶೋಧನೆಯು ತಾಳ್ಮೆಯನ್ನು ಉಂಟು ಮಾಡುತ್ತದೆಂದು ತಿಳಿದು ನೀವು ನಾನಾ ವಿಧವಾದ ಕಷ್ಟಗಳಲ್ಲಿ ಬಿದ್ದಿರುವಾಗ ಅದನ್ನು ಕೇವಲ ಆನಂದಕರವಾದದ್ದೆಂದು ಎಣಿಸಿರಿ. ಈ ತಾಳ್ಮೆಯು ಸಿದ್ಧಿಗೆ ಬರಲಿ, ಆಗ ನೀವು ಶಿಕ್ಷಿತರು, ಸರ್ವಸುಗುಣವುಳ್ಳವರು, ಏನು ಕಡಿಮೆ ಇಲ್ಲದವರು ಆಗಿರುವಿರಿ. ಸರಿ, ಈ ಗಮನ ಇಡಿ. ನಾನಾ ವಿಧವಾದ ಕಷ್ಟ ನಮಗೆ ಯಾಕೆ ಬರುತ್ತೆ? ನನಗೆ ಗೊತ್ತಿಲ್ಲ ಯಾರ್ಯಾರು ನಾನಾ ವಿಧವಾದ ಕಷ್ಟದಲ್ಲಿದ್ದೀರ. ಒಂದಲ್ಲ ಎರಡಲ್ಲ, ನಾನಾ ವಿಧವಾದ ಕಷ್ಟಗಳಲ್ಲಿ ನೀವಿರ್ಬೋದು. ಯಾರಾದ್ರೂ ಆ ಥರ ಇದ್ದೀರಾ? ಅಯ್ಯೋ ಈ ಕಷ್ಟ, ಆ ಕಷ್ಟ, ಅದು ಇದು ಅಂತ ಇದ್ದೀರಾ? ಭಯಪಡಬೇಡಿ. ಅದೇನು ಗೊತ್ತಾ? ನಿಮ್ಮ ನಂಬಿಕೆಗೆ ಆಗುವ ಪರಿಶೋಧನೆ. ಅಂದರೆ ನಿಮಗೆ ಟೆಸ್ಟ್ ಕೊಟ್ಟಿದ್ದಾರೆ. ಏನಕ್ಕೆ? ಪ್ರಮೋಷನ್. ಈಗ ಸ್ಕೂಲಲ್ಲಿ ನಿಮಗೆ ಟೆಸ್ಟ್ ಕೊಟ್ಟಿದ್ದಾರೆ. ಏನಕ್ಕೆ? ನಿಮಗೆ ನೆಕ್ಸ್ಟ್ ಕ್ಲಾಸ್ಗೆ ನಿಮ್ಮನ್ನ ಪ್ರಮೋಷನ್ ಮಾಡಲಿಕ್ಕೆ. ನಿಮಗೆ ಎಕ್ಸಾಮ್ ಕೊಟ್ಟಿದ್ದಾರೆ. ಯಾವುದಕ್ಕೆ? ನಿಮ್ಮನ್ನ ನೆಕ್ಸ್ಟು ಕ್ಲಾಸ್ಗೆ ಪ್ರಮೋಷನ್ ಮಾಡಲಿಕ್ಕೆ. ಸಾಧಾರಣವಾಗಿ ಮಕ್ಕಳುಗಳಿಗೆ, ಸ್ಟೂಡೆಂಟ್ಸ್ಗಳಿಗೆ ಎಕ್ಸಾಮು ಟೆಸ್ಟ್ ಅಂದರೆ ಕೆಲವ್ರಿಗೆ ಮಾತ್ರ ಇಷ್ಟ, ಕೆಲವರಿಗೆ ಇಷ್ಟ ಇಲ್ಲ. ಬಟ್ ಅವ್ರಿಗೆ ಗೊತ್ತಿಲ್ಲ ಯಾಕೆ ಟೀಚರ್ಸ್ಗಳು ಟೆಸ್ಟ್ ಕೊಡ್ತಾರೆ, ಎಕ್ಸಾಮ್ ಕೊಡ್ತಾರೆ. It's for nothing but that you can be promoted. ನಾನು ನೀನು ಪ್ರಮೋಟ್ ಆಗಲಿಕ್ಕೆ ನನಗೆ ನಿನಗೆ ದೇವರು ಟೆಸ್ಟ್ ಕೊಡ್ತಾರೆ.
ಪ್ರಿಯ ದೇವ ಮಕ್ಕಳೇ, ನಾನು ನಂಬ್ತೇನೆ ನೀವು ಈ ಸಂದೇಶದ ಮೂಲಕವಾಗಿ ಆಶೀರ್ವದಿಸಲ್ಪಟ್ಟಿದ್ದೀರಿ ಎಂಬುದಾಗಿ. ಕರ್ತನು ದುಃಖವನ್ನು ನೀಗಿಸಿ ಸಂತೋಷವನ್ನ ನಿಮಗುಂಟು ಮಾಡಲಿ. ಆಮೇನ್. ಪ್ರಾರ್ಥಿಸೋಣವಾ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂತ ನಮ್ಮ ಸ್ವರ್ಗೀಯ ತಂದೆಯಾದ ದೇವರೇ, ನಿಮ್ಮ ಸ್ತೋತ್ರ. ಈ ಒಂದು ಸಂದರ್ಭದಲ್ಲಿ ಸ್ವಾಮಿ, ಯಾರ್ಯಾರಿಗೆ ವಿಶೇಷವಾದ ಆನಂದ ಇಲ್ವೋ, ಒಂದು ವೇಳೆ ಕಾಯಿಲೆಯಿಂದ ದೇವರೇ, ರೋಗದಿಂದ, ಮಾತ್ರವಲ್ಲದೆ ತಂದೆಯಾದ ದೇವರೇ, ಯಾವುದಾದ್ರೂ ಆಪರೇಷನ್ ಇಂದ ದೇವರೇ, ನಮಗೆ ಗೊತ್ತಿಲ್ಲ, ಇನ್ನು ವಿವಿಧವಾದಂಥ ಅನಾರೋಗ್ಯಗಳ ಸಮಸ್ಯೆಯಿಂದ ಯಾರ್ಯಾರು ಬಳಲ್ತಾ ಇದ್ದಾರೋ, ಅಥವಾ ಯಾರಾದ್ರೂ ಆಸ್ಪತ್ರೆಯಲ್ಲಿ ಇರೋದಾದ್ರೆ, ಮನೆಯಲ್ಲಿರೋದಾದ್ರೆ ದೇವರೇ, ಈಗಲೇ ಅವರ ದೇವರೇ ಸ್ವಾಮಿ ದೇಹದ ಮೇಲೆ ನಿನ್ನ ಕರಗಳನ್ನಿಟ್ಟು ಆ ಒಂದು ನೋವಿನಿಂದ ಅವರಿಗೆ ಬಿಡುಗಡೆ ಮಾಡಪ್ಪ. ಅವ್ರು ಯೇಸುವೇ ಎಂಬುದಾಗಿ ನಿನ್ನನ್ನು ಕರೆಯುವಾಗ ಪೇತ್ರನ ಅತ್ತೆಗೆ ಬಿಡುಗಡೆ ಮಾಡಿದಂಥ ದೇವರು, ಈಗೋ ಸ್ವಾಮಿ ನಿನ್ನ ಸೇವೆ ಮಾಡುವಾಗೆ ಅವರೆಲ್ಲರಿಗೂ ಬಿಡುಗಡೆ ಕೊಡಪ್ಪ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮನ್ನು ಆಶೀರ್ವಾದ ಮಾಡಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್. God bless you.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಅನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆ ನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.